ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಭೀಮ್ನ ಅಮಾವಾಸ್ಯೆ ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ರ? ಯಜಮಾನರಿಗೆಲ್ಲ ಪೂಜೆ ಮಾಡ್ಕೊಂಡ್ರ? ಆಶೀರ್ವಾದ ತಗೊಂಡ್ರ? ಬನ್ನಿ, ಇವತ್ತು ಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ತೋರಿಸ್ತಾ ಇದ್ದೀನಿ. ಇವತ್ತಿನ ಸ್ಟೈಲಲ್ಲಿ ಅಮ್ಮನಿಗೆ ಸೀರೆ ಉಡ್ಸೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಇರುತ್ತೆ, ತುಂಬ ಸುಂದರವಾಗಿ ಕಾಣಿಸುತ್ತೆ. ಚೊಂಬಿಡ್ದಿರ ಬಿಂದಿಗೆಗೆ ಯಾವ ಥರ ಉಡ್ಸೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಒಂದು ರೇಷ್ಮೆ ಸೀರೆ ತೊಗೊಂಡಿದ್ದೀನಿ. ಇದು ಪಲ್ಲುನ ರೆಡಿ ಮಾಡ್ಕೊತಾ ಇದ್ದೀನಿ. ಪಲ್ಲುನ ಒಂದು ಮೂರು ಮೊಳದಷ್ಟು ಸರಿ ಮಾಡ್ಕೋಬೇಕು. 3 ಇಂಚಷ್ಟು ನೆರಿಗೆ ಇಟ್ಕೊಂಡು ಪಿನ್ನಿಂದ ಲಾಕ್ ಮಾಡ್ಕೊತಾ ಇದ್ದೀನಿ. ಒಬ್ಬರೇ ಇದ್ದರೂ ಪರವಾಗಿಲ್ಲ, ಇಬ್ಬರಿದ್ರೂ ಪರವಾಗಿಲ್ಲ. ಇಬ್ಬರಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಬ್ಬರೇ ಇದ್ದರೆ ನೋಡಿ, ಒಂದು ಮಿಷಿನ್ ಮೇಲೆ ಹಾಕ್ಕೊಂಡು ನಾನು ಸರಿ ಮಾಡ್ಕೊತಾ ಇದ್ದೀನಿ. ಐರನ್ ಕೂಡ ಮಾಡ್ಕೋಬೋದು, ಐರನ್ ಬೇಕಾಗೇ ಇಲ್ಲ, ಕೈಯಲ್ಲೇ ನಾವು ನೆರಿಗೆನ ಸೆಟ್ ಮಾಡ್ಕೋಬೋದು. ನೋಡಿ, ಚಿಕ್ಕ ಚಿಕ್ಕದಾಗಿ ನೀಟಾಗಿ ದಿನ ತೋರಿಸ್ತಾ ಇದ್ದೀನಿ, ಇವತ್ತು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಅಡಿಯಷ್ಟು ಪಿನ್ ಹಾಕ್ಕೊತಾ ಬಂದರೆ ಒಂದು 3-4 ಪಿನ್ನು ಇಲ್ಲ ಬಟ್ಟೆ ಕ್ಲಿಪ್ಪು ಹಾಕ್ಕೊಂಡ್ರೆ ನೀಟಾಗಿ ಚೆನ್ನಾಗಿ ಐರನ್ ಮಾಡ್ದಂಗೆ ಸೆಟ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೋಬೋದು. ನಾವು ಇಲ್ಲಿ ಹೇಗೆ ಪಿನ್ ಮಾಡ್ಕೊತೀವೋ ಅಲ್ಲಿ ಹಾಗೆ ಅಷ್ಟು ನೀಟಾಗಿ ಸೆಟ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನು ರೇಷ್ಮೆ ಸೀರೆಗೆ ಪಿನ್ ಹಾಕೋಕ್ಕೆ ಮನಸ್ಸು ಬರ್ತಾಯಿಲ್ಲ, ಅದಕ್ಕೋಸ್ಕರ ಕ್ಲಿಪ್ ಹಾಕ್ಕೊತಾ ಇದ್ದೀನಿ. ಈಗ ರನ್ನಿಂಗ್ ಕಡೆಯಿಂದಾನೇ ನೆರಿಗೆ ಇಟ್ಕೊತಾ ಇದ್ದೀನಿ. ಈ ಕಡೆ ಒಂದು ಅರ್ಧ ಮೀಟ್ರ್ ಕೂಡ ನಾನು ಬಿಟ್ಟಿಲ್ಲ, ಫುಲ್ಲು ಸೀರೆನ ನೆರಿಗೆ ಇಟ್ಕೋತಾ ಇದ್ದೀನಿ. ವೆಯ್ಟ್ ಜಾಸ್ತಿ ಆಯಿತು ಅನಿಸಿದ್ರೆ ಇಲ್ಲ ಪಿನ್ ಹಾಕ್ಕೊಳ್ಳಿ, ಇಲ್ಲ ಬಟ್ಟೆ ಕ್ಲಿಪ್ ಹಾಕ್ಕೊಳ್ಳಿ. ಏನು ವೆಯ್ಟ್ ಅನಿಸದೇ ಇದ್ದರೆ ಹಾಗೆಯೇ ಚಿಕ್ಕ ಚಿಕ್ಕದಾಗಿ, ಎಷ್ಟು ಚಿಕ್ಕದಾಗಿ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿರತ್ತೆ. ಅಷ್ಟು ಚಿಕ್ಕದಾಗಿ ಏನಿಲ್ಲ, ಅದು ಕೂಡ ಒಂದು 3 ಇಂಚಷ್ಟು ನಾನು ನೆರಿಗೆನ ಫುಲ್ಲು ಇಟ್ಕೊಂಡು ಪಲ್ಲು ಕಡೆ ಒಂದು ಅರ್ಧ ಮೀಟ್ರಷ್ಟು ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಪಾದ ಇಟ್ಕೋಬೇಕಲ್ಲ ಅಮ್ಮನಿಗೆ, ಅದಕ್ಕೋಸ್ಕರ. ಈಗ ಒಂದು ಕಡೆ ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ನಾನು ಕ್ಲಿಪ್ಪಿಂದ ಸೆಟ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಎಲ್ಲ ಒಂದೇ ಸಮವಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಒಂದು ಬಟ್ಟೆ ಕ್ಲಿಪ್ಪಿಂದ ಲಾಕ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಅದೇ ಥರ ಇವಾಗ ಸೀರೆಗೆ ಕೆಳಗಡೆ ಬಾರ್ಡರ್ನ ಹಿಡ್ಕೊಂಡು ಉಲ್ಟಾ ಮಾಡಿಕೊಂಡು ನೆರಿಗೆನ ಇಟ್ಕೋತಾ ಇದ್ದೀನಿ. ಮೇಲೆ ಎಲ್ಲ ಇಟ್ಕೊಂಡಾದಮೇಲೆ ಮೇಲೆ ಏನು ನಾವು ಕೈಯಲ್ಲಿ ಅಷ್ಟೊಂದು ವೆಯ್ಟ್ ತಾಳೋಕ್ಕಾಗಲ್ಲ ಅಂತಂದರೆ ನೀಟಾಗಿ ಒಂದು ಚಾಪೆ ಹಾಕ್ಕೊಂಡು ಚಾಪೆ ಮೇಲೆ ಕೂಡ ನಾವು ಹಾಕ್ಕೋಬೋದು. ಚಾಪೆ ಮೇಲೆ ನಮ್ಮ ಮನೆ ಸ್ವಲ್ಪ ಚಿಕ್ಕದು, ಅದಕ್ಕೋಸ್ಕರ ನಾನು ಬಟ್ಟೆ ಸ್ಟಿಚ್ ಮಾಡೋದೇ ಇತ್ತು. ಈ ವಿಡಿಯೋ ಮಾಡೋಷ್ಟೊತ್ತಿಗೆ ಟೈಮು 11:30 ಆಗಿತ್ತು. 11:30 ಆದಮೇಲೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಕೆಳಗಡೆ ಕೂಡ ಸೆಟ್ಟು ಮಾಡಿಕೊಂಡು ಪಿನ್ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನ ಪಿಂಕ್ ಕಲರು ಕಮಲ ತಾವರೆ ಹೂವನ್ನು ಮಾಡ್ಕೊಂಡಿದ್ದೀನಿ ವೆಲ್ವೆಟ್ ಕ್ಲಾತಿಂದ, ಅದನ್ನೇ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನಾನೇ ಮಾಡ್ಕೊಂಡಿರೋದು. ಇದರಲ್ಲಿ ನನ್ನ ಮಗಳ ಹೆಲ್ಪ್ ತುಂಬಾ ಇರುತ್ತೆ, ಪ್ರತಿಯೊಂದರಲ್ಲೂ ಅವಳಿರ್ತಾಳೆ. ಈಗ ಮಣೆ ಹಾಕ್ಕೊಂಡು ಬಿಂದಿಗೆ ಇಟ್ಕೊಂಡಿದ್ದೀನಿ. ಬಿಂದಿಗೆ ಮೇಲೆ ನೆರಿಗೆ ಪೊಸಿಷನ್ ಆ ಕಡೆ ಈ ಕಡೆ ಈಕ್ವಲ್ ಆಗಿರೋ ಥರ ನೋಡಿಕೊಂಡು ಹಾಕ್ಕೋತಾ ಇದ್ದೀನಿ.
ನೋಡಿ, ಎರಡೂ ಕಡೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಸರಿ ಮಾಡಿಕೊಂಡು ಪಿನ್ ಹಾಕ್ಕೊತಾ ಇದ್ದೀನಿ. ಪಲ್ಲು ಪಾರ್ಟ್ನ ಬ್ಯಾಕ್ ಸೈಡ್ ಬಿಟ್ಬಿಟ್ಟಿದ್ದೀನಿ. ಈಗ ಥ್ರೆಡ್ಡು ಏನು ಬೇಕಾಗಿಲ್ಲ, ಥ್ರೆಡ್ಡು ಇದರಲ್ಲಿ ಹಿಡ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಈ ಕಡೆ ಆ ಕಡೆ ಕೂಡ ಸ್ಟ್ರಾಂಗ್ ಆಗಿರುವಂಥ ಪಿನ್ನು ತಗೊಂಡು ಪಿನ್ ಹಾಕ್ಕೊಂಡಿದ್ದೀನಿ. ಒಂದು ಪಿನ್ ತಾಳುತ್ತೋ ಇಲ್ವೋ ಅಂತ ಎರಡು ಪಿನ್ ಹಾಕ್ಕೊಂಡಿದ್ದೀನಿ. ಈಗ ಕೆಳಗಡೆ ನೆರಿಗೆನ ಎರಡು ಕಡೆ ಇರೋ ನೆರಿಗೆನ ಚೆನ್ನಾಗಿ ನೀಟಾಗಿ ಸೆಟ್ ಮಾಡ್ಕೊಂಡಿದ್ದಾದಮೇಲೆ ಪಲ್ಲು ಕಡೆ ತಗೊಂಡು ಪಲ್ಲುನ ವಿ ಶೇಪ್ ಬರೋ ಥರ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಈ ಥರ ಉಡ್ಸೋದಕ್ಕೆ ನಾನು ಹಸ್ತ ಪಾದ ಏನು ಇಡ್ತಿಲ್ಲ. ಹಸ್ತ ಪಾದ ಇಡದೇ ಇರೋ ಸಿಂಪಲ್ಲಾಗಿ ಯಾವ ಥರ ಕೂಳಿಸ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಹಸ್ತ ಪಾದ ಇಟ್ಕೊಳ್ಳೋದಕ್ಕೆ ಬೇರೆ ಥರ ಬರುತ್ತೆ. ಅದಿಲ್ದಿರನೇ ನೀಟಾಗಿ ನಾವು ಬಿಂದಿಗೆ ಯೂಸ್ ಮಾಡಿಕೊಂಡು ಎಷ್ಟು ಒಂದು ಅರ್ಧ ಗಂಟೆಯಲ್ಲೇ ಉಡ್ಸ್ಬಿಡ್ಬೋದು. ನಾವು ಸೀರೆ ಸೆಟ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್. ನೋಡಿ, ಇವಾಗ ಸೆಟ್ ಮಾಡ್ಕೊಂಡು ಫಸ್ಟು ಇಲ್ಲಿ ಕತ್ತು, ಇಲ್ಲಿ ಭುಜ, ಇಲ್ಲಿ ಚೆಸ್ಟು, ಅದ್ರ ಮೇಲೆ ಕೆಳಗಡೆ ಸೊಂಟ, ಕೆಳಗಡೆ ಪಾದದ ಥರನೇ ನೋಡೋ ಥರ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಸೊಂಟಕ್ಕೆ ನಾವು ಡಾಬಿಂದ ಈ ಕಡೆ ಆ ಕಡೆ ಎಲ್ಲ ನೀಟಾಗಿ ಇಟ್ಕೊಂಡು ಆ ಟ್ರಯಾಂಗಲ್ ಶೇಪ್ ಮೇಲೆ ಇಟ್ಕೊಂಡು ಡಾಬ್ನ ಹಿಂದ್ಗಡೆ ನಾವು ಕಟ್ಟಿದ್ದೀವಿ ಅಂತಂದರೆ ನೀಟಾಗಿ ಬರುತ್ತೆ. ಈಗ ಕತ್ತತ್ರ ಎಲ್ಲ ಕವರ್ ಮಾಡ್ಕೊಳ್ಳೋಕ್ಕೆ ಆ ಲೇಸೆಲ್ಲ ಕಾಣಿಸ್ತೀರ ನಾನು ವೈಟ್ ಜ್ಯುವೆಲ್ರಿನ ಹಾಕ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಮ್ಮನಿಗೆ ಹಾಕೋದು ಇದೇನೆ. ಈಗ ಈ ಸೀರೆಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ವೈಟ್ ಜ್ಯುವೆಲ್ರಿನ ತೊಗೊಂಡಿದ್ದೀನಿ. ಈಗ ಅಮ್ಮನ ಬಿಂದಿಗೆಗೆ ಮುಖವಾಡ ಇಡ್ತಾಯಿದ್ದೀನಿ. ಮುಖವಾಡಕ್ಕೆ ನಾನು ಇವತ್ತು ವೆರೈಟಿಯಾಗಿ ನನ್ನ ಹತ್ರ ಇದ್ದಿದ್ದೆಲ್ಲನೂ ಸ್ವಲ್ಪ ಸ್ವಲ್ಪ ಸೆಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಜಡೆ ಕೂಡ ಇಟ್ಕೊಂಡಿದ್ದೀನಿ, ಕಿರೀಟ ಇಟ್ಟಿದ್ದೀನಿ, ಜಡೆ ಇಟ್ಟಿದ್ದೀನಿ. ನಿನ್ನೆ ಚಿಕ್ಕಪೇಟೆಗೆ ಹೋಗಿದ್ವಿ, ಅಲ್ಲಿ ತಂದಿದ್ದ ಐಟಮ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ವಿ. ಹೂವಿನ ಹಾರ ಕೂಡ ಅಲ್ಲೇ ತಂದಿದ್ದಿದ್ದು ಲೋಟಸ್ದು, ಅದನ್ನು ಕೂಡ ಹಾಕಿದ್ದೀನಿ. ನೋಡಿ, ಅಮ್ಮನು ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳು ನೋಡಿದ್ರಲ್ಲ ಫ್ರೆಂಡ್ಸ್. ಈಗ ಅದೇ ಸೀರೆಗೇನೆ ಅದೇ ನೆರಿಗೆನೆ ಇನ್ನೊಂಥರ ಯಾವ ಥರ ಉಡೋದು, ಹಸ್ತಪಾದ ಯಾವ ಥರ ಇಟ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಆಗಲೇ ಸೆಟ್ ಮಾಡ್ಕೊಂಡಂಗೆ ಕ್ಲಿಪ್ಸ್ ಹಾಕ್ಕೊಂಡು ಸ್ವಲ್ಪ ಒಂದು ಇಂಚ್ ಒಂದು ಅಡಿಯಷ್ಟು ಒಳಗಡೆ ಸೀರೆ ಬಿಟ್ಕೊಂಡು ನಮಗೆ ಎಷ್ಟು ಪ್ರಿಂಟ್ಗೆ ಎಷ್ಟು ಬೇಕೋ ಅಷ್ಟು ನೆರಿಗೆ ಸೆಟ್ ಮಾಡಿಕೊಂಡು ಪಿನ್ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಬೇಕಾದರೆ ನಾವು ದಾರ ಹಾಕಿ ಬಿಂದಿಗೆ ಕಂಠಕ್ಕೆ ಕಟ್ಟಿದ್ರೆ ಸ್ಟ್ರಾಂಗಾಗಿರುತ್ತೆ. ಇವಾಗ ನಾನು ಬಿಂದಿಗೆ ಸುತ್ತು ಒಂದು ರೌಂಡ್ ಬಂದು ಒಳಗಡೆಗೆ ಒಂದು ಅಡಿಯಷ್ಟು ಒಳಕ್ಕೆ ಹಾಕ್ಬಿಟ್ಟಿದ್ದೀನಿ ಕ್ಲೀನಾಗಿ, ನೆರಿಗೆಗೆಲ್ಲ ಕಾಣಿಸ್ದೇ ಇರಲಿ ಅಂತ. ಈಗ ಈ ಚೊಂಬಿಗೆ ಕಳ್ಸದ ಚೊಂಬಿಟ್ಟು ಕಳ್ಸದ ಚೊಂಬಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಸ್ತನ ಸೆಟ್ ಮಾಡ್ಕೊತಾ ಇದ್ದೀನಿ. ಮ್ಯಾಚಿಂಗ್ ಬ್ಲೌಸ್ ಹಾಕಬೇಕಾಗಿತ್ತು, ಇರಲಿ ಪರವಾಗಿಲ್ಲ ಕವರ್ ಮಾಡಿಬಿಡೋಣ ಅಂತ. ಟೈಮ್ ಬೇರೆ ಆಗೋಗ್ತಾಯಿತ್ತು, ಇನ್ನು ಎಡಿಟಿಂಗ್ ಮಾಡಬೇಕು, ವಾಯ್ಸ್ ಕೊಡಬೇಕಾಗತ್ತೆ, ಮಲ್ಕೋಬೇಕು, ಮತ್ತು ಬೇಗ ಎದ್ದೇಳಬೇಕಾಗುತ್ತೆ ಅಂತೇಳಿ ನಾನು ಅದೇ ನಿನ್ನೆ ಹುಟ್ಟಿದ್ದಿದ್ದ ಬ್ಲೌಸ್ಗೇ ಸೀರೆನ ಸೆಟ್ ಮಾಡ್ಕೋತಾ ಇದ್ದೀನಿ. ಈಗ ಪಲ್ಲು ವೈಸ್ನ ನೀಟಾಗಿ ತೊಗೊಂಡು ಆಗಲೇ ಮಾಡಿದ್ದಿದ್ದಕ್ಕೇ ನಾನು ಈಗ ತೋರಿಸ್ತಾ ಇದ್ದೀನಿ. ಕ್ಲಿಪ್ಸ್ ಕೂಡ ರಿಮೂವ್ ಮಾಡಿಲ್ಲ. ಹಿಂದ್ಗಡೆಯಿಂದ ನಾವು ಯಾವ ಥರ ಸೀರೆ ಸೆರಗನ್ನು ತಗೊತೀವೋ ಅದೇ ಥರ ತಗೊಂಡು ನೀಟಾಗಿ ಮುಂದ್ಗಡೆಗೆ, ಹಿಂದ್ಗಡೆನೂ ಬಿಟ್ಬಿಡ್ಬೋದು, ಹಿಂದ್ಗಡೆ ಬಿಟ್ಟರೆ ಚೆನ್ನಾಗಿರೋದಿಲ್ಲ ಅಂತೇಳ್ಬಿಟ್ಟು ನಾನು ಮುಂದ್ಗಡೆಗೆ ತೊಗೊಂಡು ಎಕ್ಸ್ಟ್ರಾ ಸೀರೆನೆಲ್ಲನೂ ಬಿಂದಿಗೆ ಒಳಗೇ ಬಿಂದಿಗೆಗೆ ಹಿಂದ್ಗಡೆಗೆ ತಳ್ಳಿಬಿಡ್ತಾ ಇದ್ದೀನಿ. ಮೇಲೆ ಒಂದು ರೌಂಡು ನೀಟಾಗಿ ತೊಗೊಂಡು ಡಾಬ್ ಎಲ್ಲ ಚೆನ್ನಾಗಿ ಚೊಂಬು ಕದಲ್ತಾ ಇದೆ. ಬೇಕು ಅಂದರೆ ನಾವು ಕಟ್ಕೋಬೋದು, ಹಬ್ಬಕ್ಕೆ ಮಾಡೋವಾಗ ಕಟ್ಕೊತೀವಿ, ಇದು ಕಟ್ಕೊಳ್ಳೋದೇನು ಬೇಡ, ತೋರಿಸೋಣ ಪರವಾಗಿಲ್ಲ ಅಂತೇಳಿ ಟ್ರಯಾಂಗಲ್ ಶೇಪ್ ಥರ ಹಾಕ್ಕೊಂಡು ಅಮ್ಮನ ಸುತ್ತ ಬಂದಂಗೆ ನಾನು ಡಾಬ್ನ ಹಾಕ್ಕೊತಾ ಇದ್ದೀನಿ. ಡಾಬ್ ಕಟ್ಬಿಟ್ರೆ ನೀಟಾಗಿ ಎಲ್ಲೂ ಆಚೆ ಕಡೆ ಹೋಗೋದಿಲ್ಲ. ಇವಾಗ ಹಸ್ತ ಆಯಿತು, ಪಾದ ಯಾವ ಥರ ಇಡೋದು ಅಂತ. ಈ ಒಳಗಡೆ ನಾವು ಪಲ್ಲು ಕಡೆ ಒಂದು ಅರ್ಧ ಮೀಟ್ರಷ್ಟು ಎಕ್ಸ್ಟ್ರಾ ಬಿಟ್ಟಿದ್ವಲ್ಲ, ಆಗ ಅದನ್ನು ತಗೊಂಡು ಒಂದು ರೌಂಡ್ ಹಾಕ್ಕೋಬೇಕು. ಅದನ್ನು ತಗೊಂಡು ಬಲಗಡೆ ಪಾದಗೆ ಒಂದು ಗುಂಡು ಪಿನ್ ಚುಚ್ಚಿ ಒಂದು ರೌಂಡ್ ಹಾಕ್ಕೊಂಡ್ರೆ ಪಾದ ಕ್ಲೀನಾಗಿ ಸೆಟ್ ಆಗುತ್ತೆ. ಎಕ್ಸ್ಟ್ರಾ ಇರೋದೆಲ್ಲನೂ ನೀಟಾಗಿ ತಗೊಂಡು ಸೆಟ್ ಮಾಡಿಕೊಂಡು ಗುಂಡು ಪಿನ್ನಿಂದ ಚುಚ್ಕೊಂಡ್ರೆ ಎಲ್ಲೂ ಹೋಗಲ್ಲ. ನೋಡಿ, ಸೆಟ್ ಆಯಿತು. ಈಗ ಎಡಗಡೆ ಪಾದಕ್ಕೆ ಈ ಫ್ರಿಲ್ಸ್ ಇಟ್ಟಿರ್ತೀವಲ್ಲ, ಮುಂದ್ಗಡೆ ಬಿಟ್ಟಿದ್ದೀವಲ್ಲ, ಆ ಫ್ರಿಲ್ಸಲ್ಲೇ ಒಂದು ಎರಡು ನೆರಿಗೆ ಅಷ್ಟು ತೊಗೊಂಡು ಕಾಲಿಗೆ ಎಡಗಾಲಿಗೆ ಸುತ್ತ ಎಡಪಾದಕ್ಕೆ ಸುತ್ತಕೊಂಡು ನೀಟಾಗಿ ಪಿನ್ ಹಾಕ್ಕೊಂಡ್ರೆ ಚೆನ್ನಾಗಿ ಈಸಿಯಾಗಿ ಸೆಟ್ ಮಾಡ್ಕೋಬೋದು. ಈ ಪಾದ ಬೀಳದೆ ಇರಲಿ ಅಂತೇಳಿ ನಾನು ಆ ಪಾದಕ್ಕೂ ಈ ಪಾದಕ್ಕೂ ಸೇರಿಸಿ ಪಿನ್ ಹಾಕ್ತಾಯಿದ್ದೀನಿ. ಇದು ಒಂದು ದಾರದಿಂದ ಕಟ್ಟಿ ಚೆಂಬು ಕಟ್ಬಿಟ್ರೆ ಬೀಳೋ ಚಾನ್ಸಸ್ಸೇ ಇರಲ್ಲ. ಇರಲಿ ಅಂತೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಇಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಕ್ಲಾತ್ನೆಲ್ಲನೂ ಹಿಂದ್ಗಡೆ ನಾವು ತಳ್ಕೊಂಬಿಡ್ಬೇಕು. ಈಗ ದರ್ಬಾರ್ ಸ್ಟೈಲ್ ಸೀರೆ ಉಡ್ಸಿದ್ದಾಯಿತು, ಹಾಗೆ ಅಮ್ಮನ ಅಲಂಕಾರನೂ ಆಯಿತು. ಸಿಂಪಲ್ಲಾಗಿ ಅಮ್ಮ ಹೇಗೆ ಕಾಣಿಸ್ತಾ ಇದ್ದಾಳೆ ಫ್ರೆಂಡ್ಸ್. ಇಷ್ಟ ಆಯಿತಾ ಈ ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರು ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಮಸ್ತೆ ಫ್ರೆಂಡ್ಸ್.